ನಮಸ್ತೆ ವೀಕ್ಷಕರೇ. ಅವರಿಲ್ಲದೆ ನಾನಿಲ್ಲ, ಅವರಿಲ್ಲದೆ ಬದುಕಿಲ್ಲ ಅನ್ನೋದೆಲ್ಲ ನಮ್ಮ ಭ್ರಮೆ ಅಷ್ಟೇ. ಯಾರಿದ್ದರೂ ಇಲ್ಲದಿದ್ದರೂ ಜೀವನ ಸಾಗೇ ಸಾಗುತ್ತದೆ. ನಾವು ಮುಂದೆ ಹೋಗಲೇಬೇಕು. ಬದುಕಲ್ಲಿ ಬದಲಾವಣೆ ಅನಿವಾರ್ಯ ಅಲ್ಲ, ಬದಲಾವಣೆಯೇ ಬದುಕು. ಭಯಪಟ್ಟು ಕುಳಿತುಕೊಂಡರೆ ಬದುಕುವುದು ಅಸಾಧ್ಯ. ತಪ್ಪು ಸರಿಯೋ ಹೆಜ್ಜೆ ಹಾಕಿ ನೋಡು. ಗೆದ್ದರೆ ಮುಂದಕ್ಕೆ ನಡೆಸುತ್ತದೆ, ಸೋತರೆ ಮುಂದೆ ನೀನು ಏನು ಮಾಡಬೇಕೆಂದು ಕಲಿಸುತ್ತದೆ. ಅರಳುವ ಹೂವಿಗೆ ಪ್ರತಿದಿನ ಒಂದು ಹೊಸ ಜೀವನ. ಮನುಷ್ಯನು ತನ್ನ ಜೀವನದ ಪ್ರತಿದಿನವನ್ನು ಹೊಸ ದಿನವೆಂದು ಜೀವಿಸಿದರೆ ಜೀವನ ತುಂಬ ಸುಂದರವಾಗಿರುತ್ತದೆ. ಜೀವನದಲ್ಲಿ ಹಣಕ್ಕಿಂತ ಗುಣ ಮುಖ್ಯ. ಯಾಕೆಂದರೆ ನಮ್ಮಲ್ಲಿರುವ ಹಣ ಬಂಗಾರವನ್ನು ನಾವೇ ಕಾಯಬೇಕು, ಆದರೆ ನಮ್ಮ ಒಳ್ಳೆಯ ಗುಣ ನಡತೆಗಳೇ ನಮ್ಮನ್ನು ಕಾಯುತ್ತವೆ. ಹಾರುವ ಹಕ್ಕಿ ನೀರಲ್ಲಿ ಈಜಬಹುದು, ಆದರೆ ಈಜುವ ಮೀನು ಯಾವತ್ತೂ ಹಾರುವುದಿಲ್ಲ. ಅದೇ ರೀತಿ ಮಾಡಿದ ಸ್ನೇಹ ದೂರ ಆಗಬಹುದು, ಆದರೆ ಸ್ನೇಹದ ನೆನಪು ಮಾತ್ರ ದೂರ ಆಗುವುದಿಲ್ಲ. ಸಮುದ್ರ ಎಂದೂ ನೀರಿಗಾಗಿ ಯೋಚಿಸುವುದಿಲ್ಲ, ತಾನಾಗಿ ನೀರು ಅಲ್ಲಿ ಹರಿದು ಬರುತ್ತದೆ. ಯಶಸ್ಸು ಮತ್ತು ಕೀರ್ತಿಗಳು ಹಾಗೆ, ಒಮ್ಮೆ ಅದಕ್ಕೆ ಬೇಕಾದ ಯೋಗ್ಯತೆ ಗಳಿಸಿದ್ದಲ್ಲಿ ನಮ್ಮನ್ನು ಹಿಂಬಾಲಿಸಿ ಬರುತ್ತದೆ. ಯಶಸ್ಸು ನೆರಳಿದ್ದಂತೆ, ಅದನ್ನು ಹಿಡಿಯಲು ಪ್ರಯತ್ನಿಸಬಾರದು, ಬದಲಿಗೆ ಬೆಳಕಿನ ಕಡೆಗೆ ಸಾಗುತ್ತಿರಬೇಕು. ಆಗ ನೆರಳು ನಮ್ಮನ್ನು ಹಿಂಬಾಲಿಸುತ್ತದೆ. ಬಿಸಿಲು ಬಿದ್ದ ತಕ್ಷಣ ಮಂಜು ಕರಗುವಂತೆ ಜೀವನದಲ್ಲಿ ಎದುರಾಗುವ ಕಷ್ಟಗಳು ಕೂಡ ಒಂದಲ್ಲ ಒಂದು ದಿನ ಕರಗಿ ನೀರಾಗುತ್ತದೆ. ಆ ಕ್ಷಣಕ್ಕಾಗಿ ಕಾಯಬೇಕು ಅಷ್ಟೆ. ಪ್ರಪಂಚದಲ್ಲಿ ಯಾರನ್ನು ಬೇಕಾದರೂ ಸೋಲಿಸಬಹುದು, ಆದರೆ ಸೋಲಿನಲ್ಲೂ ನಗುವವರನ್ನ ಎಂದಿಗೂ ಸೋಲಿಸಲು ಸಾಧ್ಯವಿಲ್ಲ. ಯಾವ ಮನೆಯಲ್ಲಿ ಹಿರಿಯರ ಸಲಹೆ ಮೊದಲೇ ಪಡೆಯಲಾಗುತ್ತದೆಯೋ ಆ ಮನೆಯಲ್ಲಿ ವಕೀಲರ ಸಲಹೆ ಪಡೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಯಾವ ಮನೆಯಲ್ಲಿ ಹಿರಿಯರ ಸಲಹೆ ಪಡೆಯುವುದಿಲ್ಲವೋ ಆ ಮನೆಯಲ್ಲಿ ವಕೀಲರ ಸಲಹೆ ಮೊದಲೇ ಪಡೆಯಬೇಕಾಗುತ್ತದೆ. ಗುಡಿಯಲ್ಲಿ ಕೂಡ ಪ್ರಸಾದದಲ್ಲಿ ಸ್ವಲ್ಪ ಸಕ್ಕರೆ ಕಡಿಮೆ ಆದರೂ ಏನೂ ಪರವಾಗಿಲ್ಲ.
ಅಂಥದ್ದೇನೂ ಬಿಸಾಕದೆ ತಿಂತೀವಿ. ಅದೇ ರೀತಿ ದೇವರು ಕೊಟ್ಟಿರುವ ಜೀವನದಲ್ಲಿ ಏನೋ ಒಂದು ಎರಡು ದಿನ ಚೆನ್ನಾಗಿಲ್ಲ, ಬರೀ ನೋವು ಇದೆ ಅಂತ ಹೇಳಿ ತಪ್ಪು ನಿರ್ಣಯಗಳನ್ನು ತೆಗೆದುಕೊಳ್ಳಬಾರದು. ಏನೂ ಪರವಾಗಿಲ್ಲ ಅಂತ ಹೇಳಿ ಮುಂದಕ್ಕೆ ಹೋಗ್ತಾ ಇರಬೇಕು ಅಷ್ಟೇ. ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ನಮಸ್ತೆ. ಮತ್ತೊಂದು ವಿಡಿಯೋನಲ್ಲಿ ಸಿಗೋಣ.